Hi friends, welcome back to serial Sante. Amruthadhaare ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಮಹಿ ಮತ್ತು ಜೀವ ಇಬ್ಬರು ಮಾತಾಡ್ತಾ ಇರಬೇಕಾದ್ರೆ ಹಾಗೆ ಅವ್ರ ಮದುವೆಯಲ್ಲಿ ಮಾತಾಡ್ಕೊಂಡಿದ್ದು ಅಷ್ಟು ಮಾಡಿ ಮೆಮೊರೀಸ್ ಅವ್ರಿಗೆ ನೆನಪು ಬರುತ್ತೆ. ಹಾಗೆ ಮಾತಾಡ್ತಾ ಇರಬೇಕಾದ್ರೆ, ನೀನು ನನಗೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು, ನಿನ್ನಂಥ ಗಂಡ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ, ಹಾಗೆಯೇ ನಾನು ನಾನಾಗಿರೋದಕ್ಕೆ ಬಿಟ್ಟಿದ್ಯಾ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಹಾಗೆ ಇದಕ್ಕೆ ನಾನು ನಮ್ಮ ಅಣ್ಣ ನೀನೇ ಇಬ್ಬರೇ ಕಾರಣ ಅಂದಾಗ ನಿನ್ನೊಬ್ಬರನ್ನ ಕೂಡ ಮರ್ತಿದ್ಯಾ ಅಂತ ಹೇಳ್ತಾರೆ. ಯಾರು ಅಂದರೆ ನಮ್ಮ ಅಕ್ಕ ಅಂತ ಹೇಳ್ತಾನೆ ಜೀವ. ಓ ಸಾರಿ ಸಾರಿ, ಅತ್ತಿಗೆ ಕೂಡ ಕಾರಣ ಅಲ್ವಾ. ಹಾಗೆ ಅಣ್ಣ ಅತ್ತಿಗೆ ಅಂದಾಗ ನೆನಪು ಬಂತು, ನಾನು ಫೋನ್ ಕೊಡು ಅಣ್ಣಗೆ ಕಾಲ್ ಮಾಡಬೇಕು ಅಂತ ಹೇಳಿ ಫೋನ್ ಕೂಡ ತೊಗೊಂಡು ಕಾಲ್ ಕೂಡ ಮಾಡ್ತಾಳೆ. ಮಾಡಿ ಮಾತಾಡ್ತಾ ಇರಬೇಕಾದ್ರೆ ಅಣ್ಣನಿಗೆ thanks ಹೇಳ್ತಾಳೆ. ಅಣ್ಣ ಹೇಳ್ತಾರೆ, ನೀನು ನನಗೆ thanks ಹೇಳಿದ್ರೆ ನಾನು ಬೇರೆ ಒಂಥರ ಆಗ್ಬಿಡ್ತೀನಿ ಪುಟ್ಟ, ನೀನು ನನಗೆ thanks ಹೇಳಬೇಡ ಅಂತಲೇ ಹೇಳ್ತಾರೆ. ಸರಿ ಆಯಿತು ಅಣ್ಣ ಅಂತ ಇರಬೇಕಾದ್ರೆ ಹಾಗೆ ಭೂಮಿಕಾ ಅವ್ರ ಕೈ ಕೊಟ್ಟು, ನನಗೆ ಆಫೀಸಿಗೆ ಟೈಮ್ ಆಯಿತು, ನಾನು ರೆಡಿ ಆಗ್ತೀನಿ, ನೀವು ಮಾತಾಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆಯೇ ಭೂಮಿಕಾ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಭೂಮಿಕಾಗೆ thanks ಹೇಳಿದಾಗ ಭೂಮಿಕಾ ಹೇಳ್ತಾಳೆ, ನನಗೆ thanks ಬೇಡ, ನೀವಿಬ್ಬರು ನನಗೆ ಒಂದು ಪುಟ್ಟು ಮಹಿನಾಗಲಿ ಜೀವನಾಗಲಿ ಕೊಡಿ ಅಂತ ಕೇಳ್ತಾರೆ. ಆಗ ನೀವು ಅಂತ ಹೇಳ್ತಾಳೆ. ಫಸ್ಟು ನೀವು ಕೊಡಿ, ಆಮೇಲೆ ನಾವು ಕೊಡ್ತೀವಿ ಅಂತ ಹೇಳ್ತಾಳೆ. ಹಾಗೆ ಜೀವ ಕೈಗೆ ಫೋನ್ ಕೊಡು ಅಂತ ಹೇಳಿ ಜೀವಾಗೆ ಹೇಳ್ತಾಳೆ, ಮಹಿಗೆ ನಾನು ಏನೋ ಒಂದು ವಿಷಯ ಹೇಳಿದ್ದೀನಿ, ಅದನ್ನು ನೀನು ಕೇಳು ಅಂತ ಹೇಳಿಬಿಟ್ಟು ಸರಿ ಆಯಿತು ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಟ್ ಮಾಡ್ತಾಳೆ. ಹಾಗೆ ಏನು ಅಂತ ಜೀವ ಮಹಿನ ಕೇಳಿದಾಗ ಮಹಿ ನಾಚ್ಕೋತಾಳೆ. ಮಹಿ ನಾಚ್ಕೊಂಡಿದ್ದ ತಕ್ಷಣ ನಿನಗೆ ನಾಚಿಕೆ ಆಗ್ತಾ ಇದೆಯಾ ಅಂತ ಹೇಳಿ ರೂಮಿಂದ ಆಚೆ ಬರ್ತಾನೆ. ಅಮ್ಮ ಬಂದು ಯಾರ ಹತ್ರನೋ ಮಾತಾಡ್ತಾ ಇರ್ತಾರೆ, ಅದು ದುಡ್ಡಿನ ವಿಷಯ ಆಗಿರುತ್ತೆ. ಅದನ್ನು ಕೇಳಿಸ್ಕೊಂಡಿದ್ದು ಜೀವ ಬಂದು ಕೇಳ್ತಾನೆ, ಏನಮ್ಮ ಏನೋ ದುಡ್ಡು ಅಂತ ಮಾತಾಡ್ತಾ ಇದ್ರಿ ಅಂತ. ನಿಮ್ಮ ಮದುವೆ ಟೈಮಲ್ಲಿ ಹಾಗೆ ಭೂಮಿಕಾ ಮದುವೆ ಟೈಮಲ್ಲಿ, ನಿನ್ನ ಮದುವೆ ಟೈಮಲ್ಲಿ, ಅಪ್ಪಿ ಮದುವೆ ಟೈಮಲ್ಲಿ ಸಾಲ ಮಾಡಿದ್ವಿ ನಿಮ್ಮಪ್ಪ ಹತ್ರ, ಇನ್ನೂ ಎಕ್ಸ್ಟ್ರಾ ದುಡ್ಡು ತೊಗೊಂಡಿದ್ವಿ ಬಟ್ಟೆಗೆ ಅಂತ, ಈಗ ದುಡ್ಡು ಕೇಳ್ತಾ ಇದ್ದಾರೆ. ಪಾಪ ನಿಮ್ಮಪ್ಪ ಫ್ರೆಂಡು, ನಾವು ನಿಮ್ಮಪ್ಪನ ಮೇಲೆ ಇರೋ ನಂಬಿಕೆಗೆ ಇಂಟ್ರೆಸ್ಟ್ ಕೂಡ ತೊಗೋತಾ ಇಲ್ಲ, ಅವ್ರಿಗೆ ಈಗ ಕೊಡಬೇಕಲ್ವಾ, ನಿಮ್ಮಪ್ಪ ಕಾಲ್ ಮಾಡಿದ್ರಂತೆ not reachable ಬರ್ತಾ ಇದೆ ಅಂತ ಹೇಳ್ತಾರೆ. ಹಾಗೆ ನಿಮ್ಮಪ್ಪ ಎಷ್ಟು ಅಂತ ಅದನ್ನು ಇದು ಮಾಡ್ಕೋತಾರೆ, ನಿಮ್ಮಪ್ಪಗೆ ತುಂಬ ಪ್ರೆಷರ್ ಆಗ್ತಾಯಿದೆ ಅಂತ ಕೂಡ ಹೇಳ್ತಾರೆ. ಅದನ್ನು ಕೇಳಿದ ಸ್ವಲ್ಪ ಬೇಜಾರಾಗ್ತಾನೆ. ಆಯಿತು ಒಂದು ನಿಮಿಷ ಇರು ಅಂತ ಒಳಗಡೆ ಹೋಗ್ತಾರೆ. ಅಷ್ಟರೊಳಗೆ ಜೀವಾಗ ಒಂದು ಕಾಲ್ ಬರುತ್ತೆ. ಜೀವ ಫ್ರೆಂಡ್ ಮಾತಾಡ್ತಾ ಇರ್ತಾನೆ, ಮಗ ಕೆಲಸ ಹೋಯ್ತಲ್ವೇನೋ ನಿನಗೆ ಅಂತ ಹೇಳೋದನ್ನ, ಹ್ಞೂ ಮಗ ಕೆಲಸ ಹೋಯ್ತು ಅಂದಿದ್ದನ್ನ ಅಮ್ಮ ಕೇಳಿಸ್ಕೊಂಡು ಜೀವ ಅಂತಾರೆ. ಅಮ್ಮ ಕೇಳಿಸ್ಕೊಂಡೇ ಬಿಟ್ರ ಅಂತ ಹೇಳಿ ಆ ಅಮ್ಮ ಅಂದಾಗ ಯಾರಿಗೋ ಕೆಲಸ ಹೋಗಿದ್ದು ಅಂತಾರೆ. ಫ್ರೆಂಡ್ಗೆ ಅಮ್ಮ ಅಂತ ಯಾಮಾರಿಸ್ತಾನೆ. ಹಾಗೆ ನಿನಗೇನು ಆ ಥರ ಪ್ರಾಬ್ಲಮ್ ಇಲ್ಲ ಅಲ್ವಾ, ಯಾಕೆ ಅಂದರೆ ನಿನ್ನ ಸಂಬಳದ ಮೇಲೇ ನಿಂತಿದ್ದೀವಿ, ಅಪ್ಪನ ಸಂಬಳ ಅಪ್ಪನ ಪೆನ್ಷನ್ ಮನೆ ಖರ್ಚಿಗೆ ಹೊಡ್ಕೊಂಡು ಹೋದರೆ ನಿನ್ನ ಸಂಬಳ ಕೆಲವೊಂದು EMIಸ್ಗೆ ಹೋಗುತ್ತೆ ಅಂತ ಕೂಡ ಹೇಳ್ತಾರೆ. ಆಗ ಬೇಜಾರು ಮಾಡ್ಕೋತಾನೆ, ಮನೆಯವ್ರು ನನ್ನ ಸಂಬಳದ ಮಧ್ಯೆನೇ ಬದುಕಿದ್ದಾರೆ, ಏನಪ್ಪ ಮಾಡೋದು ಈಗ ಅಂತ. ಹಾಗೆ ಬೆಂಗಾಳಿಯವ್ರ ಜೊತೆ ಒಂದು ಮೀಟಿಂಗ್ ಇರೋದ್ರಿಂದ ಗೌತಮ್ ದಿವಾನ್ ಮತ್ತು ಆನಂದ್ ಅವರಿಬ್ಬರು ರೆಡಿ ಆಗ್ತಾ ಇರ್ತಾರೆ. ಆನಂದ್ ಗೌತಮ್ ಅವ್ರಿಗೆ ಒಂದಷ್ಟು ಬೆಂಗಾಳಿ ಭಾಷೆನ ಹೇಳ್ಕೊಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದ ಭೂಮಿಕಾ ಬಂದು ಹೆಸರು ಹೇಗೆ ಕೇಳೋದು, ಹಾಗೆ ನೀವು ಚೆನ್ನಾಗಿದ್ದೀರಾ, ಊಟ ಆಯಿತಾ ಅಂತ ಏನು ಕೇಳೋದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಹಾಗೆ ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳಿ ಅಂತ ಹೇಳಿದಾಗ ಆನಂದ್ I love you ಅನ್ನೋ ಪದನ ಹೇಳ್ಕೊಟ್ಬಿಡ್ತಾನೆ. ಅದು ಗೊತ್ತಿಲ್ಲದೆ ಪಾಪ ಹೇಳೇ ಬಿಡ್ತಾರೆ I love you ಅಂತ. ಹಾಗೆ ಹೇಳಿದ್ಮೇಲೆ ಇಬ್ಬರು ಒಬ್ರಿಗೊಬ್ರು ಮುಖ ನೋಡ್ಕೊಂಡು ತುಂಬ ಖುಷಿಯಾಗಿರ್ತಾರೆ. ಆಗ ಆಚೆ ಹೋದಾಗ ಗೌತಮ್ ದಿವಾನ್ಗೆ ಆನಂದ್ ಅವ್ರು ಹೇಳ್ತಾರೆ, ಎಲ್ಲ ಕರೆಕ್ಟಾಗಿ ಮಾತಾಡಿದ್ಯಾ, ಬಟ್ ಅದೇ ಇದೊಂದು ಮಾತ್ರ ಮಾತಾಡಬೇಡ ಅಂತ. ಯಾಕೆ ಅಂತ ಕೇಳಿದ್ರೆ ಅದು I love you ಅಂತ ಹೇಳಿದ್ ನೀನು ಅಂತ ಹೇಳ್ತಾರೆ. ಅಯ್ಯೋ ಅವ್ರು ಏನು ಅಂದ್ಕೊಂಡ್ರೆ ಏನೋ ಅರ್ಥ ಆಯ್ತಾ ಅವ್ರಿಗೆ ಅಂದರೆ, ಅವ್ರಿಗೆ ಅರ್ಥ ಆಗಿದ್ದು ಅವ್ರು ತುಂಬಾ ಖುಷಿಯಾಗಿರ್ತಾರೆ, ನೀನು ತಲೆ ಕೆಡಿಸ್ಕೊಂಬೇಡ ಅಂತ ಹೇಳ್ತಾನೆ. ಹಾಗೆ ಭೂಮಿಕಾ ಅದನ್ನು ಕೇಳಿಸ್ಕೊಂಡು ತುಂಬ ಖುಷಿ ಆಗ್ತಾಳೆ. ಹಾಗೆ ಇನ್ನೊಂದು ಸತಿ ಭೂಮಿಕಾ ಕೂಡ ಬೆಂಗಾಳಿಯಲ್ಲಿ I love you ಅಂತ ಹೇಳಿದ್ರು, ನಾನು ಹಾಗೆ ಹೇಳ್ತೀನಿ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಅಪ್ಪಿ ಮತ್ತು ಪಾರ್ಥ ಇಬ್ಬರೂ ಮನೇಲಿ ಗೊತ್ತಿಲ್ಲದೆ ಔಟ್ಸೈಡ್ ಪಿಕ್ನಿಕ್ಗೆ ಅಂತ ಹೋಗಿರ್ತಾರೆ. ಅಲ್ಲಿ ಅಪ್ಪಿ ಬಂದು ಪಾರ್ಥಗೆ ಹೇಳ್ತಾ ಇರ್ತಾರೆ, ನಾವು ಮಾಡ್ತಾ ಇರೋದು ತಪ್ಪು, ನಮ್ಮ ಮನೆಯವ್ರ ಮಧ್ಯೆ ನಾವೇನಾದರೂ ನಂಬಿಕೆ ಒಂದು ಸತಿ ಕಳ್ಕೊಂಡಿದ್ದೀವಿ ಅಂದರೆ ಅದನ್ನು ಮತ್ತೆ ಗಳಿಸೋದು ತುಂಬ ಕಷ್ಟ ಇದೆ ಅಂತ. ನಾವು ಹೇಳಿಲ್ಲ ಅಂದರೆ ಬೇರೆ ಯಾರು ಹೇಳ್ತಾರೆ, ನಾವಷ್ಟೇ ಹೇಳಬೇಕು ಅಂತೇಳಿ ಸಮಾಧಾನ ಮಾಡ್ತಾನೆ, ನೀವು ಖುಷಿಯಾಗಿರಿ ಅಂತ ಹೇಳ್ತಾರೆ. ಅದನ್ನು ಗೊತ್ತಿಲ್ಲದೇ, ಅವ್ರಿಗೆ ಗೊತ್ತಿಲ್ಲದೇ ಗೌತಮ್ ದಿವಾನ್ ಅವ್ರ ತಾಯಿ ಅಷ್ಟು ಅವ್ರ ಬಗ್ಗೆ ಕಲೆಕ್ಟ್ ಮಾಡ್ತಾ ಇರ್ತಾರೆ, ವೀಡಿಯೋಸು ಫೋಟೋಸು ಎಲ್ಲನೂ. ಜೈ ಕೇಳ್ತಾನೆ ಅವ್ರು ಏನಕ್ಕೆ ಬಂದಿದ್ರು ಅಂತ. ಈ ಥರ ಪಾರ್ಥ ಮತ್ತು ಅಪ್ಪಿ ಆಚೆ ಹೋಗಿದ್ದಾರಲ್ವ, ಅದ್ರದ್ದು ಅಷ್ಟು ಫೋಟೋಸು ಇದನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ ಅಂತ. ಅಮ್ಮ ನೀನು ಮಾಡ್ತಾ ಇರೋದು ನಂಗೆ ಯಾಕೋ ಸರಿ ಬರ್ತಾ ಇಲ್ಲ, ಇದು ರಾಂಗ್ ಅಂತ ಹೇಳಿದಾಗ ಅವ್ರ ಮಾವ ಹೇಳ್ತಾರೆ, ನಿಮ್ಮಮ್ಮ ಬಗ್ಗೆ ನಿನ್ಗೇನು ಗೊತ್ತು, ನಿಮ್ಮಮ್ಮ ಇದಕ್ಕೆಲ್ಲ ಎಷ್ಟೋ ರಕ್ತನೇ ಇದು ನೋಡಿದ್ದಾರೆ ಅಂತ, ಅವ್ರದ್ದು ಇತಿಹಾಸನೇ ಇದೆ ಅಂತ ಅದನ್ನೆಲ್ಲ ಕೇಳೋದಕ್ಕೆ ಹೋಗ್ತಾನೆ. ನೀನು ಅದನ್ನೆಲ್ಲ ಕೇಳಬಾರ್ದು, ನಿಂದು ಎಷ್ಟಿದೆಯೋ ಅಷ್ಟು ಮಾತ್ರ ನೋಡ್ಕೊ ಅಂತ ಕೂಡ ವಾರ್ನ್ ಮಾಡ್ತಾರೆ. ಹಾಗೆ ತಂಗಿಗೆ ಹೇಳ್ತಾರೆ, ಇದೆಲ್ಲ ವರ್ಕ್ ಆಗುತ್ತಾ, ಇದನ್ನೆಲ್ಲ ನೀನು ಗೌತಮ್ ದಿವಾನ್ ಮುಂದೆ ಇಟ್ಟರೆ ಅವನೇ ಮದುವೆ ಮಾಡಿಬಿಡ್ತಾನೆ ಅಲ್ವಾ ಅವ್ರಿಗೆ ಅಂತ, ಅದನ್ನು ನಾನು ಆಗೋಕ್ಕೆ ಬಿಡೋದಿಲ್ಲ, ನೀನು ನೋಡ್ತಾ ಇರು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.